ಕನ್ನಡವನ್ನ ಸದಾ ಕಾಯುವ ಕಾಯಕದಲ್ಲಿ ಕೈಗೊಂಡಿರುವ ಕರ್ನಾಟಕ ರಕ್ಷಣಾ ವೇದಿಕೆ ಹಾವೇರಿ ತಾಲೂಕಿನ ಹಾವನೂರು ಗ್ರಾಮದಲ್ಲಿ ಹಾವೇರಿ ತಾಲೂಕು ಅಧ್ಯಕ್ಷರಾದ ಹಾಲೇಶ್ ಹಾಲಣ್ಣ ಅವರ ಮುಂದಾಳತ್ವದಲ್ಲಿ ರಕ್ಷಣಾ ವೇದಿಕೆಯ ಗ್ರಾಮ ಘಟಕವನ್ನ ಅದ್ದೂರಿಯಾಗಿ ಉದ್ಘಾಟನೆ ಮಾಡಲಾಯಿತು.
ನೂತನ ಹಾವನೂರು ಗ್ರಾಮ ಘಟಕಕ್ಕೆ ಕನ್ನಡ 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 ನಮ್ಮ ಸಂಗಡ.
ಗ್ರಾಮ ಪಂಚಾಯಿತಿ ಆವರಣದಲ್ಲಿ ಹಮ್ಮಿಕೊಂಡಿದ್ದ ಈ ಉದ್ಘಾಟನಾ ಸಮಾರಂಭದಲ್ಲಿ ಹೂವಿನ ಕುಂಡಲಕ್ಕೆ ನೆರೆಯುವ ಮೂಲಕ ಕನ್ನಡದ ರಕ್ಷಣೆಗೆ ಬದ್ಧರಾದರು. ವೇದಿಕೆ ಕಾರ್ಯಕ್ರಮದ ಪೂರ್ವದಲ್ಲಿ ಬೃಹತ್ ಬೈಕ್ ರ್ಯಾಲಿಯನ್ನ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಲಾಯಿತು. ಜೈ ಭುವನೇಶ್ವರಿ, ಜೈ ಕನ್ನಡಾಂಬೆ ಘೋಷವಾಕ್ಯಗಳು ಮೊಳಗಿದವು.
ಅಮರ ತಿಮ್ಮಟ್ಟಿಯ ನಾರಾಯಣಗೌಡರಿಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ.
ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ರಾಜ್ಯ ಕಾರ್ಯದರ್ಶಿಗಳಾದ ಕರಬಸಯ್ಯ ಬಸರಿಹಳ್ಳಿ ಮಠ ಸಮ್ಮುಖದಲ್ಲಿ ಸಮಾರಂಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ಹಾವನೂರು ಗ್ರಾಮ ಘಟಕದ ಅಧ್ಯಕ್ಷರನ್ನಾಗಿ ದಾದಾಪೀರ್ ಕಲಾರಿ ಅವರನ್ನ ಆಯ್ಕೆ ಮಾಡಲಾಯಿತು. ಹಾಗೂ ಜಿಲ್ಲಾ ಉತ್ತಮ ಶಿಕ್ಷಕರಾಗಿ ಆಯ್ಕೆಯಾದಂತಹ ರಾಮಚಂದ್ರ ಸಂಕೀನ್ ದಾಸರ್ ಮತ್ತು ಕಾಂತೇಶ್ ಹುಲ್ಲತ್ತಿ ಗುರುಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಈ ವೇಳೆ ನೆರೆದಿದ್ದ ಜನಸಮೂಹ ಶುಭವಾಗಲಿ ಎಂದು ಹಾರೈಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರಾದ ಗಿರೀಶ್ ಬಾರ್ಕಿ, ಜಿಲ್ಲಾ ಉಪಾಧ್ಯಕ್ಷರಾದ ಚನ್ನಪ್ಪ ಹೊನ್ನಮ್ಮನವರ, ಹಾವನೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸುಮಾ ಇಟ್ಟಿಗುಡಿ, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ಬಸವರಾಜ್ ಮುಂಡವಾಡ, ಸರ್ಕಾರಿ ಆಸ್ಪತ್ರೆಯ ವೈದ್ಯರಾದ ಲತಾ ರುದ್ರಪ್ಪ ಹಾದಿಮನಿ, ರಾಜಕೀಯ ಮುಖಂಡರುಗಳಾದ ಉಮೇಶ್ ಮಾಗಳ, ದತ್ತಾತ್ರೇಯ ಭಂಗಿ, ರಮೇಶ್ ಬಾಳಿಕಾಯಿ, ಗುತ್ತಲನಗರ ಘಟಕ ಹಂದಿಗನೂರು, ಕೊರಡೂರು, ಮೇಲ್ಮರಿ ಗ್ರಾಮ ಘಟಕದ ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ಹಾವನೂರು ಗ್ರಾಮ ಘಟಕದ ಎಲ್ಲಾ ಪದಾಧಿಕಾರಿಗಳು ಇನ್ನೂ ಹಲವರು ಭಾಗಿಯಾಗಿದ್ದರು. Nine live news Haveri.